ಇಂದು ನಮ್ಮ ಬಂದ್ ಕುಂಟೆ ವಿ ಎಸ್ ಎಸ್ ಎನ್ ಸೊಸೈಟಿಯ ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಮೂವತ್ತನೇ ಸಾಲನ್ನ ಏನು ನಮ್ಮ ನೂತನವಾಗಿ ಆಯ್ಕೆ ನೂತನವಾಗಿ ಆಯ್ಕೆ ಆಗಿರ್ತಕ್ಕಂಥ ಅಂದ್ರೆ ಇನಾನಿಮಸ್ ಆಗಿ ಆಯ್ಕೆ ಆಗಿರ್ತಕ್ಕಂಥ ಸಹಕಾರ ಸಂಘದ ಒಂದು ಕಮಿಟಿಯ ರಚನೆ ಆಗಿರುತ್ತೆ ಈ ಕಮಿಟಿ ಇನಾನಿಮಸ್ ಆಗಿ ಆಯ್ಕೆ ಆಗಿರುತ್ತೆ ಇಲ್ಲಿ ಚುನಾವಣೆ ಇಲ್ದನೆ ಚುನಾವಣೆ ಇಲ್ದೇನೆ ಇನಾನಿಮಸ್ ಆಗಿ ಆಯ್ಕೆ ಆಗಿರ್ತಕ್ಕಂತ ಸರ್ವ ಸದಸ್ಯರುಗಳು ಆಯ್ಕೆ ಆಗಿರುತ್ತೆ ಈ ದಿವಸ ಆ ಸದಸ್ಯರು ಅಧ್ಯ ನಮ್ಮ ಸಹಕಾರ ಸಂಘಕ್ಕೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಸಹನಾ ಆಯ್ಕೆ ಮಾಡ್ಕೊಂಡಿರ್ತಾರೆ ಇದರಲ್ಲಿ ಬಂದ್ಕುಂಡೆ ಗ್ರಾಮದ ಬಿ ಎಂ ಈರಣ್ಣ ಅಧ್ಯಕ್ಷರಾಗಿಯೋ ಮತ್ತು ಉಪಾಧ್ಯಕ್ಷರಾಗಿ ಹನುನಹಳ್ಳಿ ಗ್ರಾಮದ ಗೋವಿಂದಪ್ಪನವರು ಅಲ್ವೇನೆ ಗೋವಿಂದಪ್ಪನವ್ರು ಆಯ್ಕೆ ಆಗಿರ್ತಾರೆ ಈಗ ಈ ನಮ್ಮ ಸಹಕಾರ ಸಂಘಕ್ಕೆ ನಿರ್ದೇಶಕರಿಗೆ ಆಯ್ಕೆಗೊಂಡಿರ್ತಕ್ಕಂಥ ಹೊಸ ನಿರ್ದೇಶಕರು ಜರೂರಾಗಿ ತುರ್ತಾಗಿ ನಮ್ಮ ಸಹಕಾರ ಸಂಘದ ಕಟ್ಟಡ ಏನು ಸ್ವಲ್ಪ ಶಿಥಿಲ ವ್ಯವಸ್ಥೆಯಲ್ಲಿದೆ ಇಲ್ಲಿ ಬಂದಂತ ಏನು ಬಳಕೆದಾರರ ಒಂದು ರೇಷನ್ ಇದೆಯಲ್ಲ ಅದು ಮಳೆಗಾಲದಲ್ಲಿ ನೆನಿತಕ್ಕಂತ ಒಂದು ಸಂದರ್ಭ ಇದೆ ಆದ್ರಿಂದ ಇದನ್ನ ಬೇಗ ದುರಸ್ತಿಗೊಳಿಸಿ ಆ ಪಡಿತರ ವಿತರಣೆಗೆ ಒಂದು ಅನುಕೂಲ ಮಾಡಿಕೊಡ್ಬೇಕು ಅಂತನ ನಾವು ಗ್ರಾಮದ ಪರವಾಗಿ ಈ ಸಂಘದ ಆಡಳಿತ ಮಂಡಳಿ ಸದಸ್ಯರುಗಳಿಗೆ ನಾವು ಒತ್ತಾಯವನ್ನು ಮತ್ತು ನಮ್ಮ ಮನವಿಯನ್ನ ಸಲ್ಲಿಸ್ತಾ ಎಸ್ ನಮಸ್ಕಾರ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದಂತ ಬಂದಕುಂಟೆ ಗ್ರಾಮಸ್ಥರಿಗೂ ಹಾಗೂ ಹನುಮನಹಳ್ಳಿ ಗ್ರಾಮಸ್ಥರಿಗೂ ಗೊಲರಟ್ಟಿ ಗ್ರಾಮಸ್ಥರಿಗೂ ಬೇನಹಳ್ಳಿ ಗ್ರಾಮಸ್ಥರಿಗೂ ಬೂತ್ಕಟ್ನಹಳ್ಳಿ ಗ್ರಾಮಸ್ಥರಿಗೂ ಕಗ್ಲ ಗ್ರಾಮಸ್ಥರಿಗೂ ವಂದನೆಗಳನ್ನು ಅರ್ಪಿಸುತ್ತೇನೆ ಹಾಗೆ ನನ್ನ ಅವಿರೋಧವಾಗಿ ಆಯ್ಕೆ ಮಾಡಕ್ಕೆ ಶ್ರಮ ಪಟ್ಟ ಪ್ರತಿ ಹಳ್ಳಿನಿಂದ ಬಂದು ಕೆಲಸ ಕೆಡಿಸ್ಕೊಂಡು ಸಂಘ ಸಂಸ್ಥೆ ಹಾಳಾಗ್ಬಾರ್ದು ಅವಿರೋಧವಾಗಿ ಆಯ್ಕೆ ಮಾಡ್ಬೇಕು ಅಂತ ಹೇಳಿ ಪ್ರತಿಯೊಬ್ರು ಐವತ್ತೇಳು ಐವತ್ತೆಂಟು ಅರ್ಜಿ ಹಾಕಿದ್ರು ಅದ್ರಾಗ ಹನ್ನೆರಡು ಜನ ಆಯ್ಕೆ ಮಾಡ್ಬೇಕಾದ್ರೆ ಮೂರ್ ದಿವಸ ಸರ್ಕಸ್ ಮಾಡಿ ಅಳದು ತೂಗಿ ಆಯ್ಕೆ ಮಾಡಿ ಅವರು ಕೆಲಸ ಕಡಿಸ್ಕೊಂಡು ಈ ಸಂಘಕ್ಕೆ ಅಧ್ವಾನ ಆಗ್ಬಾರ್ದು ದುರುಪಯೋಗ ಆಗ್ಬಾರ್ದು ಅಂತ ಹೇಳಿ ಎಲ್ಲರೂ ಕೆಲಸ ಕಡಿಸ್ಕೊಂಡು ಶ್ರಮ ವಹಿಸಿ ಮಾಡಿದಂತ ಅವ್ರಿಗೆ ಪಾದಗಳಿಗೆ ನಮಸ್ಕರಿಸುತ್ತಾ ಇನ್ನ ಮುಂದೆ ಈ ತರಾನೇ ನಡ್ಕೊಂಡು ಹೋಗ್ಲಿ ಅಂತ ಹೇಳಿ ನನ್ನ ಆರೈಸುತ್ತ ನನಗೆ ಎರಡು ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ವಂದಿಸುತ್ತಾ ಹಾಗೆ ನನ್ನ ಆಯ್ಕೆ ಮಾಡಿದಂತ ಎಲ್ಲಾ ಸದಸ್ಯರು ನಾನು ತಾರೆ ತಮಿಲ್ದಲ್ಲೇ ನಡ್ಕೊಂಡು ನನ್ನ ಅವಧಿ ಎಷ್ಟು ದಿನ ಆಯಿತು ಅಷ್ಟ ದಿನ ತಕ್ಕ ನಾನು ಕರ್ತವ್ಯ ನಿರ್ವಹಿಸ್ತೀನಿ ಯಾವುದೇ ಮಾತಿಗೆ ತಪ್ಪಲು ನನ್ನ ತಾಯಿ ನಂಬಿರೋ ತಾಯಿ ಮೇಲೆ ಹಣಗೂ ನಾನು ನಡೆದಂತೆ ನಡಿತೀನಿ ಹಾಗೆ ಹಾಗೆ ನಾನು ಜನಾರ್ಧನ್ ಸಾರ್ತೆಗಾಲೆ ನಾನು ಕಿವಿ ಮಾತೊಂದು ಸಣ್ಣದಾಗಿ ಹೇಳಿದ್ದೀನಿ ಈಗ ಐದ್ ಕೆಜಿ ಕೂಡ ತೆಗೆ ಹತ್ತು ಕೆಜಿ ಅಕ್ಕಿ ಕೊಡ್ತಾರಂತೆ ಹತ್ತನೇ ಉದ್ರೆ ಹತ್ತು ಕ್ವಿಂಟಲ್ ಕಿಲೂ ನೀರ್ ಪಾಲಾಗಂತ ಸನ್ನಿವೇಶ ಬಂದಿದೆ ದಯಮಾಡಿ ನಾವು ಹೊಸದ್ ಬಂದಿದೀವಿ ನನಗೆ ಸಿಕ್ಕಿರೋದು ಒಂದೇ ವರ್ಷದ ಅವಧಿ ಆ ವರ್ಷದೊಳಗೆ ನನ್ನ ಆಸೆಯಂತೆ ಅದೊಂದು ಬಿಲ್ಡಿಂಗ್ ಪೂರ್ಣ ಮಾಡಿ ನನಗೆ ಅವಕಾಶ ಮಾಡಿಕೊಟ್ಟ ಎಲ್ಲಾ ಜನಕ್ಕೂನು ಈ ಮನುಷ್ಯನ ಹಚ್ಚಿದ್ಕೆ ಒಂದು ಸಾಧನೆ ಮಾಡಿ ಕಾರ್ಯರೂಪಕ್ಕೆ ತಂದ ಅಂಬ ಒಂದು ಹೆಸರು ಬರ್ಬೇಕು ಅಂದ್ರೆ ಅದು ಜನಾರ್ದನ್ ಸರ್ ಐತೆ ಅಂತ ನಾನಾದ್ರೂ ಈ ಸಂದರ್ಭದ ಭಾವಿಸ್ತಾ ಹಾಗೆ ನಾನು ವಿ ಎಸ್ ಎಸ್ ಎನ್ ಸೆಕ್ರೆಟರಿ ಸರ್ಗೆ ಹೇಳೋದಿಷ್ಟೇ ನಮಗೆ ಗೊತ್ತು ಗೊತ್ತಿಲ್ಲದೇ ಇರ್ಬೋದು ಗೊತ್ತಿಲ್ಲ ಈ ಸಂಘ ಸಂಸ್ಥೆಗೆ ಇದು ಸಮುದ್ರ ಯಾವ ಜಾಗ ಹೆಂಗ ನಮಗೆ ಗೊತ್ತಿಲ್ಲ ಅದನ್ನ ಮಾರ್ಗ ರೂಪ ಹೇಳ್ಕೊಟ್ಟು ನಮ್ಮನ್ನ ನನ್ನ ಕೆಲಸ ದಿನ ಕಿಟ್ರು ಪರವಾಗಿಲ್ಲ ನನಗೆ ಈ ಸ್ಥಾನ ಕೊಟ್ಟಿರೋದ್ರಿಂದ ಅದು ಇಳ್ಳು ಆಗಲು ದುಡಿಯಕ್ಕೆ ನಾನು ಶ್ರಮವಾಗಿರ್ತೀನಿ ಆದ್ರೆ ಸಹಕರಿಸಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿಸುತ್ತ ಹಾಗೆ ಈ ಈಗ ಆಯ್ಕೆ ಆಗಿರೋದ್ರಿಂದ ರಾಜಣ್ಣ ಸಾರ್ಗು ಜಿ ಎನ್ ಮಾಮಗು ಸಾರ್ಗು ರವಿ ಸಾರ್ಗು ನನಗೆ ಶ್ರಮಪಟ್ಟ ಪಟ್ಟ ಸಾರ್ಗು ಹಾಗೆ ಉಗ್ರ ಮಾಮಗು ಹಾಗೆ ಎಲ್ಲ ಈ ಹೆಸರು ಆಗಲ್ಲ ಎಲ್ಲ ಪ್ರತಿಯೊಬ್ಬರು ನನಗೆ ಸಹಕಾರ ಕೊಟ್ಟ ಪರೋಕ್ಷವಾಗಿ ಪಕ್ಷವಾಗಿ ಅದರೊಳಗೂ ನಮ್ಮ ಗ್ರಾಮದಾಗೆ ನನ್ನೇ ಅಪ್ಲಿಕೇಶನ್ ನನ್ನ ಎರಡು ಮುಗಿಸ್ತೀನಿ ನೂತನ ಆಡಳಿತ ಮಂಡಳಿ ಇಪ್ಪತ್ತೈದು ಮತ್ತೆ ಮೂವತ್ತನೇ ಸಾಲಿಗೆ ನಡೆದ ಆಡಳಿತ ಮಂಡಳಿ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಬಿ ಎಂ ವೀರಣ್ಣನವರು ಉಪಾಧ್ಯಕ್ಷರಾಗಿ ನಮ್ಮ ಗೋವಿಂದಣ್ಣವರು ಅವಿರೋಧವಾದ ಆಯ್ಕೆ ಮೊದಲಿಗೆ ಅವರಿಗೆ ಅಭಿನಂದನೆಗಳನ್ನ ಎಲ್ಲ ಗ್ರಾಮದ ಪರವಾಗಿ ಎಲ್ಲರಿಗೂ ಪರವಾಗಿ ಸಲ್ಲಿಸುತ್ತಾ ಇವರನ್ನು ಅವಿರೋಧವಾಗಿ ಆಯ್ಕೆ ಮಾಡೋದು ಶ್ರಮಿಸ್ತಕ್ಕಂಥ ಎಲ್ಲ ನಿರ್ದೇಶಕರಿಗೆ ಎಲ್ಲ ನಮ್ಮ ನಾಯಕರಿಗೆ ಎಲ್ಲ ಗ್ರಾಮಸ್ಥರಿಗೆ ಹೃತ್ಪೂರ್ಕವಾದಂತ ಒಂದು ಅಭಿನಂದನೆಗಳನ್ನು ಸಲ್ಲಿಸ್ತಾ ಈ ಸಹಕಾರಿ ಕ್ಷೇತ್ರದಲ್ಲಿ ರಾಜಕೀಯ ಅಂತಕ್ಕಂಥದ್ದು ಬರಬಾರ್ದು ರಾಜಕೀಯ ಇಲ್ಲದೆ ಏನ್ ರಾಜಣ್ಣವ್ರು ರಾಜಣ್ಣ ಅವರು ಯಾವಾಗ್ಲೂ ಹೇಳ್ತಾರೆ ಯಾವುದೇ ಸೊಸೈಟಿ ಚುನಾವಣೆ ಬಂದ್ರೆ ನಾನು ಒಂದು ರೂಪಾಯಿನೂ ಅವ್ರಿಗೆ ಆ ಸೊಸೈಟಿಗೆ ನಾನು ಹೆಲ್ಪ್ ಮಾಡಲ್ಲ ಅಂತ ಅದೇ ರೀತಿ ಇವತ್ತು ನಮ್ಮ ಬಂದ್ಕುಂಟೆ ಎಲ್ಲ ಎಲ್ಲ ವ್ಯಾಪ್ತಿಗೆ ಬರ್ತಕ್ಕಂಥ ಎಲ್ಲ ಹಳ್ಳಿಗಳು ಬಹಳ ಉದಾರವಾದಂತ ಮನಸ್ಸು ಮಾಡಿ ಯಾವುದೇ ಚುನಾವಣೆ ಇಲ್ಲದಂತೆ ರೈತರಿಗೆ ಈ ಭಾಗದ ರೈತರಿಗೆ ಹೆಚ್ಚಿನ ಒಂದು ನೆರವು ಹೊಸ ರೈತರುಗಳಿದ್ದಾರೆ ಸಾಲ ತಗೊಳ್ಳದೇ ಇರತಕ್ಕಂತಾರೆ ಈಗ ಪೌತಿಕತೆಯಾಗಿ ಬಂದಂತ ಹೊಸ ಹೊಸ ಸದಸ್ಯರುಗಳು ಎಲ್ಲ ಪಾಣಿನಲ್ಲಿ ಬಂದಿದ್ದಾರೆ ಅವರಿಗೆ ನಮ್ಮ ನೂತನ ಅಧ್ಯಕ್ಷರು ಹೋಗಿ ಜಿಲ್ಲಾಧ್ಯಕ್ಷರನ್ನು ಭೇಟಿ ಮಾಡಿ ನಮ್ಮ ಒಳ್ಳೆ ಸುಪ್ರೋಹಿತ ಜನಾರ್ದನ್ ಸರ್ ಇದ್ದಾರೆ ಅವರ ಒಂದು ಮಾರ್ಗದರ್ಶನದಲ್ಲಿ ಹೊಸ ರೈತರನ್ಗೂ ಎಲ್ಲಗೂ ಸಾಲ ಕೊಡ್ತಕ್ಕಂತ ಒಂದು ವ್ಯವಸ್ಥೆ ಮಾಡಿ ಎಲ್ಲ ರೀತಿಯಲ್ಲಿ ರೈತರಿಗೆ ಅನುಕೂಲ ಮಾಡಲಿ ಅಂತ ನನ್ನ ನಾನು ಮಾತನಾಡುತ್ತೆ ನನ್ನ ಹೆಸರು ಜನಾರ್ದನ್ ತುಮಕೂರು ಜಿಲ್ಲಾ ಸಹಕಾರ ಬ್ಯಾಂಕ್ನ ಪರವಾಗಿ ಈ ಭಾಗದ ಮೇಲ್ವಿಚಾರಕನಾಗಿ ಕೆಲಸ ಮಾಡ್ತಾ ಇದ್ದೇನೆ ಈ ಬಂದುಕುಂಟೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಮೇಲ್ವಿಚಾರಕನಾಗಿ ಕೆಲಸ ಮಾಡ್ತಾ ಇದ್ದೇನೆ ಮೊದಲಿಗೆ ಸನ್ಮಾನ್ಯ ಶ್ರೀ ಕೆ ಎನ್ ರಾಜಣ್ಣ ಸಾಹೇಬ್ರ ಅಪೇಕ್ಷೆಯಂತೆ ನಿರೀಕ್ಷೆಯಂತೆ ಈ ಒಂದು ಸೊಸೈಟಿಯ ಈ ಇಪ್ಪತ್ತೈದು ಮತ್ತು ಮೂವತ್ತನೇ ಸಾಲಿಗೆ ಏನು ಆಡಳಿತ ಮಂಡಳಿ ನಿರ್ದೇಶಕರ ಚುನಾವಣೆಯನ್ನ ಅವಿರೋಧವಾಗಿ ಆಯ್ಕೆ ಮಾಡದಂತ ಎಲ್ಲ ಈ ಭಾಗದ ಸೊಸೈಟಿಯ ಭಾಗದ ಎಲ್ಲಾ ಗೌರವಾನ್ವಿತ ಸದಸ್ಯರಿಗೆ ನಾನು ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇನೆ ಅದೇ ರೀತಿ ಏನು ಹೊಸದಾಗಿ ಅವಿರೋಧವಾಗಿ ಆಯ್ಕೆ ಆಗಿರ್ತಕ್ಕಂತಹ ಅಧ್ಯಕ್ಷರಾಗಿ ಈರಣ್ಣನವರು ಮತ್ತು ಉಪಾಧ್ಯಕ್ಷರಾಗಿ ಗೋವಿಂದಪ್ಪನವರು ಅವ್ರಿಗೂ ಸಮೇತ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ ಈ ಒಂದು ಚುನಾವಣೆಯನ್ನ ಸುಸೂತ್ರವಾಗಿ ನಡೆಸ್ಕೊಟ್ಟಂತಹ ರಿಟರ್ನಿಂಗ್ ಆಫೀಸರ್ ವೆಂಕಟೇಶ್ ಸರ್ ಅವರು ಅವರಿಗೂ ಧನ್ಯವಾದಗಳನ್ನ ಸಲ್ಲಿಸ್ತಾ ಇನ್ನು ಮುಂದೆ ನಿಮ್ಮಗಳ ಪಾತ್ರ ತುಂಬಾ ಹೆಚ್ಚಿನದಿರ್ತದೆ ಸೊಸೈಟಿಯನ್ನ ನಡ್ಸ್ಕೊಂಡು ಹೋಗೋದು ಎಲ್ಲಾ ಸದಸ್ಯರ ಕರ್ತವ್ಯವಾಗಿರ್ತದೆ ನೀವೆಲ್ಲ ಬ್ಯಾಂಕಿನೊಂದಿಗೆ ಸಹಕರಿಸಿದಲ್ಲಿ ಸನ್ಮಾನ್ಯ ಕೆ ಎನ್ ರಾಜಣ್ಣ ಸಾಹೇಬ್ರ ಅವರನ್ನ ಮನವೊಲಿಸಿ ಅವರಿಗೆ ನಾವು ಅಹವಾಲನ್ನು ಸಲ್ಲಿಸಿ ಮನವಿಯನ್ನ ಸಲ್ಲಿಸಿ ಇನ್ನ ಹೆಚ್ಚಿನ ಸಾಲ ಸೌಲಭ್ಯಗಳನ್ನ ಪಡೆಯುವಲ್ಲಿ ಯಶಸ್ವಿ ಆಗ್ಬೇಕು ಅಂತ ಯಶಸ್ವಿ ಆಗ ನಿಟ್ಟಿನಲ್ಲಿ ನಿಮ್ಗೊಳದ ಎಲ್ಲರ ಸಹಕಾರ ಇರಲಿ ಅಂತ ಹೇಳಿ ನಾನಾದ್ರೂ ಕೋರ್ತಾ ಈ ಒಂದು ಸೊಸೈಟಿ ಇನ್ನೂ ಹೆಚ್ಚಿನ ಅಭಿವೃದ್ಧಿಯನ್ನ ಸಾಧಿಸಲಿ ಅಂತ ಹಾರೈಸ್ತಾ ನಾನು ಮಾತುಗಳನ್ನ ಮುಗಿಸ್ತಾ ಸೊಸೈಟಿಯ ಒಂದು ಎಲೆಕ್ಷನ್ ಆಗ್ಲಿಲ್ಲ ಹಂಗಾಗಿ ಎಲ್ಲಾ ಗ್ರಾಮಸ್ಥರು ಪಕ್ಕದ ಗ್ರಾಮಸ್ಥರು ಎಲ್ಲರೂ ಕೂಡ ನಮ್ಮ ಸೊಸೈಟಿ ಅಧ್ವಾನ ಆಗುತ್ತೆ ಅಂತ ಹೇಳ್ಬಿಟ್ಟು ಅವಿರೋಧ ಆಯ್ಕೆ ಮಾಡಿರು ಏನು ಹನ್ನೆರಡು ಜನ ಸದಸ್ಯರನ್ನ ಅವಿರೋಧ ಆಯ್ಕೆ ಮಾಡಿ ಇವತ್ತು ಎಲೆಕ್ಷನ್ ಇಲ್ದೇನೆ ಆಯ್ಕೆ ಮಾಡಿದ್ದಾರೆ ಅಧ್ಯಕ್ಷರದು ಉಪಾಧ್ಯಕ್ಷರದು ಸಹ ಇದೇ ರೀತಿ ಆಯ್ಕೆ ಮಾಡಿದ್ದಾರೆ ಯಾಕೆಂದ್ರೆ ಈಗ ಈ ಸಂದರ್ಭದಲ್ಲಿ ಒಂದು ಮಾತ ಹೇಳಕ್ ಇಷ್ಟಪಡ್ತೀನಿ ಅಧ್ಯಕ್ಷರಿಗೆ ದಯಮಾಡಿ ಯಾರಿಗೆ ಒಂದು ಸಾಲ ಕೊಡ್ಸ್ಬೇಕಾರೆ ಲೆಟರ್ ನಿಕ್ಕ ಬಂದಿರೋರಿಗೆ ಜಾಸ್ತಿ ಕೊಡಿಸಿದೀವಿ ಎಂಬ ಮಾತು ಬೇಡ ಎಲ್ರಿಗೂ ಒಂದೇ ಸಹ ಸಮೇತವಾಗಿ ಅಳಿಬೇಕು ಅಂತೇಳಿ ಈಗ ಈ ಮೂಲಕ ನಾವು ಅಧ್ಯಕ್ಷರಲ್ಲಿ ನಾ ಕೇಳ್ಕೊತಾ ಇದ್ದೀನಿ ಯಾಕೆಂದ್ರೆ ಬಡವರು ಇರ್ತಾರೆ ಅವ್ರಿಗೂ ಸಹ ಒಂದೇ ಶ್ರೀಮಂತರಿ ಇರ್ತಾರೆ ಯಾರೋ ಹೋಗ್ ಲೆಟ್ರ್ ತಗೊಂಬಂದಿರ್ತಾರೆ ಅವ್ರಿಗೂ ಸಹ ಜಾಸ್ತಿನ ನಾವು ಲೋನ್ ಕೊಡಿಸ್ಬೇಕು ಎಂಬ ಮನೋಭಾವನೆ ಬೇಡ ಎಲ್ರಿಗೂ ಕೂಡ ಒಂದೇ ಲೆಕ್ಕದಾಗೆ ಈ ಸೊಸೈಟಿಗೆ ನಡ್ಕೊಂಡು ಹೋಗ್ಬೇಕು ಅಂತೇಳಿ ಈಗ ನಾನು ದಯಮಾಡಿ ಈಗಿನ ಅಧ್ಯಕ್ಷರಲ್ಲಿ ಮನವಿ ಮಾತು ಇದ್ದೀನಿ ಬೆಳಿಗ್ಗೆ ಎದ್ದ ತಕ್ಷಣ ಮಕ್ಕಳಿಗೆ ಏನ್ ತಿಂಡಿ ಮಾಡ್ಕೊಡ್ಬೇಕು ಅಂತ ಯೋಚನೆ ಮಾಡ್ತಿದ್ದೀರಾ ಮಕ್ಕಳಿಗೆ ಉತ್ತಮ ಆಹಾರ ಅಂತ ಅಂದ್ರೆ ಸಿರಿಧಾನ್ಯದಿಂದ ತಯಾರದಂತ ಆಹಾರ ಗರಿ ಗರಿಯಾದ ಮಸಾಲೆ ದೋಸೆ ರಾಗಿ ದೋಸೆ ಹಾಗೂ ಇಡ್ಲಿ ಪಡ್ಡು ಉಪ್ಪಿಟ್ಟಿನ ಜೊತೆ ಚಪಾತಿ ಹಿಟ್ಟು ಸಹ ಜೀನಿ